ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಫಕ್ರುದ್ದೀನ್ ಅಲಿ ಅಂತ ಸಬ್ ಇನ್ಸ್ಪೆಕ್ಟರ್ ಹೆಸರು. ದಾವಣಗೆರೆಯ ಬಸವನಗರ ಪೊಲೀಸ್ ಠಾಣೆಯಲ್ಲಿ ಆತ ಸಬ್ ಇನ್ಸ್ಪೆಕ್ಟರ್. ಅವರು ಸ್ವತಃ ಹೇಳಿಕೆಯನ್ನು ಕೊಟ್ಟಿದ್ದಾರೆ, FIR ಅನ್ನು ದಾಖಲು ಮಾಡಲಾಗಿದೆ. ಏನಂತ ಸ್ಟೇಟ್ಮೆಂಟ್ ಆಗಿದೆ? ಸ್ಟೇಟ್ಮೆಂಟ್ನಲ್ಲಿ 13ನೇ ದಿವಸ ಗಣಪತಿಯ ವಿಸರ್ಜನೆಯ ಸಂದರ್ಭದಲ್ಲಿ ಯಾರು ಗಣಪತಿ ಮೆರವಣಿಗೆಯ ಕಾರ್ಯಕರ್ತರಿರ್ತಾರೋ ಅವರನ್ನು ಹತ್ಯೆ ಮಾಡಬೇಕು. ಹತ್ಯೆ ಮಾಡುವ ಮೂಲಕ ಕೋಮು ಸೌಹಾರ್ದತೆಗೆ ಧಕ್ಕೆಯನ್ನು ತರಬೇಕು. ಇನ್ನೊಂದು ಸಲ ಈ ರೀತಿ ಕಾರ್ಯಕ್ರಮ ಮಾಡಲಿಕ್ಕೆ ಹೆದರಬೇಕು. ಆ ರೀತಿಯದಾದಂಥ ಷಡ್ಯಂತ್ರವನ್ನು ರೂಪಿಸಲಾಗಿತ್ತು. ಸುಮಾರು 70ರಿಂದ 80 ಜನ ಶಾಂತಿ ಬಾಂಧವರು ಹಿಂದೂಗಳ ವಿರುದ್ಧ ಈ ರೀತಿಯದಾದಂಥ ಒಂದು ದೊಡ್ಡದಾದಂಥ ಸಂಚನ್ನು ರೂಪಿಸಿದ್ದರು. ಆಜಾದ್ ನಗರ್ ಅಂತ ಹೆಸರು. ಆಜಾದ್ ನಗರ್ ಹೆಸರು ಹೇಳಿದ ತಕ್ಷಣ ತಿಳ್ಕೊಳ್ಳಿಲ್ಲ ಯಾರ್ಯಾರಿದ್ರು ಅಂತ. ಆ ಜಾಗದಲ್ಲಿ ಪೆಂಡಾಲ್, ಅಲ್ಲಿ ಗಣಪತಿ, ಇಡೀ ದಾವಣಗೆರೆಯ ಗಣಪತಿಯ ಮೆರವಣಿಗೆ ಹಾಗೆ ಅಲ್ಲಿಂದನೂ ಮೆರವಣಿಗೆ ಟ್ಯಾಂಕರ್ ವಾಟರ್ ಟ್ಯಾಂಕ್ ಬಳಿ ಬರುತ್ತೆ. ಬಂದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಉದ್ವಿಗ್ನತೆ ಉಂಟಾಗುತ್ತೋ. ಎಲ್ಲಿಂದನೂ ಒಂದು 60-70 ಜನ ಬರ್ತಾರೆ. ಬಂದವರೇ ಕಲ್ಲು ತೂರ್ಲಿಕ್ಕೆ ಶುರು ಮಾಡ್ತಾರೆ. ಯಾವ ರೀತಿ ಶೇಖರಣೆ ಮಾಡುತ್ತಾರೆ ಕಲ್ಲುಗಳನ್ನಾದರೆ ಮುಗಿಯೋದೇ ಇಲ್ಲ, ಮಳೆಯ ರೀತಿಯಲ್ಲಿ ಕಲ್ಲುಗಳನ್ನು ಎಸೆಯಲಾಗತ್ತೆ. ಭದ್ರತೆಗೆ ಬಂದಂಥ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಗಾಯಗಳಾಗತ್ತೆ. ಜನ ಚಲ್ಲಾಪಿಲ್ಲಿಯಾಗಿ ಚದರಿ ಹೋಗ್ತಾರೆ. ನೋಡಿದರೆ ಇದು ವ್ಯವಸ್ಥಿತವಾಗಿ ರೂಪಿಸಿದಂಥ ಸಂಚು ಅಂತ ಅದಾದ್ಮೇಲೆ ಗೊತ್ತಾಗತ್ತೆ. ಆ ರೀತಿಯಾಗಿ FIR ಹಾಕಿದ್ದಾರೆ ಈ ಫಕ್ರುದ್ದೀನ್ ಅಲಿ. ಅವ್ರು ಹೇಳ್ತಾರೆ, ಈ ರೀತಿಯಾಗಿ ಹಿಂದೂ ಕಾರ್ಯಕರ್ತರನ್ನ ಸಾಯಿಸಲಿಕ್ಕೆ, ಹತ್ಯೆ ಮಾಡಲಿಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ 15 ದಿನಗಳಿಂದ ಸಂಚು ನಡೀತಾ ಇತ್ತು. ಅಲ್ಲಿಗೆ ಒಂದು ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಈ ಭಾರತ ದೇಶದಲ್ಲಿ ಹಿಂದೂ ಬಾಹುಳ್ಯ ರಾಷ್ಟ್ರ ಇದು, ನಮ್ಗೆ ಯಾರು ಏನು ಮಾಡೋದಿಲ್ಲ, ನಮ್ಗೆ ಯಾರು ಭದ್ರತೆ ಬೇಕಾಗಿಲ್ಲ ಅಂತ ನಿರುಂಬಳವಾಗಿ ಭಯಭೀತರಿಲ್ಲದೆ ಅಭಯದ ಮನಸ್ಥಿತಿಯಿಂದ ಮೆರವಣಿಗೆಗಳನ್ನು ಮಾಡುವ ಹಾಗಿಲ್ಲ. ನಮ್ಮ ನಮ್ಮ ತಯಾರಿಗಳನ್ನು ಮಾಡಿಕೊಂಡು ನಾವು ಮೆರವಣಿಗೆಗಳನ್ನು ಮಾಡಬೇಕು. ನಮ್ಮ ಚಾನಲ್ ಶುರುವಾದಂಥ ಸಂದರ್ಭದಲ್ಲಿ ಒಂದು ತಮಿಳುನಾಡಿನ ಒಂದು ಹಳ್ಳಿಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ಹಳ್ಳಿಯಲ್ಲಿ ಬಹುಸಂಖ್ಯಾತರು ಮುಸಲ್ಮಾನರು, ಅಲ್ಲಿ ಒಂದು ದೇವಸ್ಥಾನ, ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು. ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯೋದು. ಆ ಜಾತ್ರೆ ನಡೆಯಕೂಡದು ಅಂತ ಅಲ್ಲಿರುವಂಥ ಬಹುಸಂಖ್ಯಾತ ಮುಸಲ್ಮಾನರು ತಮಿಳುನಾಡಿನ ಆ ಹಳ್ಳಿಯಲ್ಲಿ ಪ್ರತಿಬಂಧವನ್ನು ವಿಧಿಸಿರ್ತಾರೆ, ನಿರ್ಬಂಧವನ್ನು ವಿಧಿಸಿರ್ತಾರೆ.
ತೀರಾ ಕಡಿಮೆ ಜನ ಇದ್ದಂಥ ಹಿಂದೂಗಳು. ಕೊನೆಗೆ ಅದರಲ್ಲೊಬ್ಬ ಮುಖಂಡ ಹೋಗಿ ಕೋರ್ಟಿಗೆ ಮೊರೆ ಹೋಗ್ತಾನೆ, ಮದ್ರಾಸ್ ಕೋರ್ಟಿಗೆ, ಮದ್ರಾಸ್ ಹೈಕೋರ್ಟ್ಗೆ ಹೋಗಿ, ನೋಡಿ ಸ್ವಾಮಿ, ನಮ್ಮದು ನೂರಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರುವಂಥ ಜಾತ್ರೆ, ಈ ಜಾತ್ರೆಯನ್ನೇ ನಡೆಸಬಾರ್ದು ಅಂತ ಇವರು ಫರ್ಮಾನ್ ಹೊರಡಿಸಿದ್ದಾರೆ, ನಮ್ಗೆ ಭಾಳ ತೊಂದರೆ ಆಗಿದೆ. ಆವಾಗ ಮದ್ರಾಸ್ ಹೈಕೋರ್ಟ್ ಕ್ಯಾಕರಿಸಿ ಉಗಿಯತ್ತೆ. ಭಾರತ ದೇಶದಲ್ಲಿ ಹಿಂದೂಗಳಿಗೆ ಒಂದು ರಥೋತ್ಸವವನ್ನು ಮಾಡಲಿಕ್ಕೆ, ಒಂದು ಉತ್ಸವವನ್ನು ಮಾಡಲಿಕ್ಕೆ, ಒಂದು ಜಾತ್ರೆಯನ್ನು ಮಾಡಲಿಕ್ಕೆ ಅನ್ಯ ಕೋಮಿನವರಿಂದ ಅವರ ಅಣತಿಯಂತೆ ಅವರಿಂದ ಪರವಾನಗಿ ಪಡೆದು ಮಾಡಲಿಕ್ಕಾಗತ್ತಾ? ಏನು ಮಾಡ್ತಾ ಇದೆ ಜಿಲ್ಲಾ ಆಡಳಿತ ಅಂಥೇಳಿ ಕ್ಯಾಕರಿಸಿ ಹೋಗುದು. ಸಂಪೂರ್ಣವಾದ ಭದ್ರತೆಯೊಂದಿಗೆ ನಿರಂತರವಾಗಿ ಈ ರೀತಿಯ ಕಾರ್ಯಕ್ರಮ ನಡಿಬೇಕು ಅಂತ ಕೋರ್ಟ್ ತೀರ್ಪನ್ನು ನೀಡುತ್ತೆ. ಯಾಕೆ ಹಳೆಯ ಘಟನೆಯನ್ನು ನಾನು ಇವತ್ತು ಮೆಲುಕು ಹಾಕ್ತಾ ಇದ್ದೀನಿ, ಉಲ್ಲೇಖಿಸ್ತಾ ಇದ್ದೀನಿ ಅಂತಂದರೆ, ಭಾರತ ದೇಶದಲ್ಲಿ ಇವತ್ತು ಆ ಸ್ಥಿತಿ ಬಂದೊದಗಿದೆ. ಮುಂಚೆ ಈ ರೀತಿ ಗಣೇಶೋತ್ಸವದಲ್ಲಿ ಗಲಾಟೆ ಆಗಿದ್ದು ತೀರಾ ಅಂದರೆ ತೀರಾ ಕಡಿಮೆ. ಆರಾಮಾಗಿ ಪೆಂಡಲ್ ಹಾಕ್ತಾ ಇದ್ರು. 11 ದಿವಸ, 13 ದಿವಸ, ಅನಂತ ಚತುರ್ದಶಿ 11ನೇ ದಿವಸ ವಿಸರ್ಜನೆ ಇಲ್ಲ, 5ನೇ ದಿವಸ ವಿಸರ್ಜನೆ ಇಲ್ಲ, 13 ದಿವಸ ವಿಸರ್ಜನೆ, ಇನ್ನಿಲ್ಲದ ಹಾಗೆ ಸಂಭ್ರಮದಿಂದ ವಿಸರ್ಜನಾ ಕಾರ್ಯಕ್ರಮ ನಡೆಯೋದು. ಇಡೀ ಊರಿಗೆ ಊರೇ ಎಲ್ಲರೂ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋರು. ಇವತ್ತು ಗಣಪತಿ ಪೆಂಡಾಲ್ ಹಾಕಿ ನಡೆಸುವಂಥ ಯುವಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಇನ್ನಿಲ್ಲದ ಹಾಗೆ ನಿರ್ಬಂಧಗಳನ್ನು ವಿಧಿಸಲಾಗತ್ತೆ. ಇದರ ಅನುಮತಿಯನ್ನು ಪಡಿ, ಅದರ ಅನುಮತಿಯನ್ನು ಪಡಿ, ಲೌಡ್ ಸ್ಪೀಕರ್ ಹಾಕ್ಬೇಡ, 10 ಗಂಟೆ ಮೇಲೆ ಎಲ್ಲೂ ಹಾಡು ಕೇಳಿಸ್ಬಾರ್ದು, DJ ಹಾಕಬಾರ್ದು, ಪ್ರಸಾದವನ್ನು FSSAI ಪ್ರಕಾರನೇ ಅವರಿಂದ ಅನುಮತಿ ಪಡೆದ ಅಂಥ ಕಂಪನಿ ಇದ್ದದೇ ಪ್ರಸಾದ ಹಂಚಬೇಕು, ಕಂಡ ಕಂಡಲ್ಲಿ ಪ್ರಸಾದ ಹಂಚೋ ಹಾಗಿಲ್ಲ, 10 ಗಂಟೆ ಮೇಲೆ ಲೈಟ್ ಹಾಕೋ ಹಾಗಿಲ್ಲ. ಈ ರೀತಿ ಸಾವಿರಾರು ನಿರ್ಬಂಧಗಳನ್ನು ವಿಧಿಸಿ ಈಗ ಯಾವ ರೀತಿ ಷರತ್ತುಗಳನ್ನು ವಿಧಿಸಿ ಮಾಡಿದ್ದಾರೆ ಅಂದರೆ, ಯಾಕಾದರೂ ಗಣೇಶ ಚೌತಿ ಮಾಡಬೇಕು ಅನ್ನುವ ಸ್ಥಿತಿಗೆ ಹಿಂದೂಗಳನ್ನು ತಂದು ನಿಲ್ಲಿಸಲಾಗಿದೆ. ಇದು ಸರ್ಕಾರ ಮಾಡುವಂಥ ಅಪಸವ್ಯ. ಹೇಳೋದನ್ನು ಏನಂತ ಹೇಳ್ತಾರೆ, ಮುಂಜಾಗರೂಕತೆಯ ದೃಷ್ಟಿಯಿಂದ ಈ ರೀತಿ ಮಾಡ್ತಾ ಇದ್ದೀವಿ ಅಂತ. ಅಲ್ಲ ಸ್ವಾಮಿ, ಇಷ್ಟು ವರ್ಷದಿಂದ ನಡ್ಕೊಂಡು ಬಂತು, ಅವತ್ತೇನು ಜನರಿಗೆ ಮುಂಜಾಗರೂಕತೆ ಇರಲಿಲ್ವಾ? ಈಗ ಇದ್ದಕ್ಕಿದ್ದ ಹಾಗೆ ಮುಂಜಾಗರೂಕತೆಯ ಪ್ರಶ್ನೆ ಬಂತ? ಆವಾಗ ಯಾಕೆ ಸಮಸ್ಯೆ ಉದ್ಭವ ಆಗ್ತಿರಲ್ಲ, ಈಗ ಯಾಕೆ ಸಮಸ್ಯೆ ಉದ್ಭವ ಆಗತ್ತೆ ಅಂತ ಕೇಳಿದರೆ ಇವ್ರ ಹತ್ರ ಯಾರ ಹತ್ರ ಉತ್ತರವಿಲ್ಲ. ಇಲ್ಲ, ನಾವು ಸರ್ಕಾರದವರು ಆ ರೀತಿ ನಮಗೆ ಆರ್ಡರ್ ಮಾಡಿದ್ದಾರೆ, ಅದರ ಪ್ರಕಾರ ಗೃಹ ಸಚಿವಾಲಯ ಏನು ಹೇಳಿದೆ ಅದನ್ನು ನಾವು ಪಾಲಿಸ್ತೀವಿ ಅಂತ ಪೊಲೀಸ್ ಸ್ಟೇಷನ್ ಅವ್ರು ಹೇಳ್ತಾರೆ. ಪೊಲೀಸ್ ಸ್ಟೇಷನ್ ಹೋಗಿ ಅನುಮತಿ ಪಡೆಯೋದೇ ದೊಡ್ಡ ಕಷ್ಟದ ಕೆಲಸ ಆಗಿಬಿಟ್ಟಿದೆ. ಹೋಗಿ ಕಾರ್ಪೊರೇಟರ್ ಹಿಡಿಬೇಕು, ಕಾರ್ಪೊರೇಟರ್ ಹೋಗಿ ಪರ್ಮಿಷನ್ ತಗೋಬೇಕು, ಇನ್ನಿಲ್ಲದ ಹಾಗೆ ಅಪಸವ್ಯಗಳು. ಅದಾದ ಮೇಲೆ ಮುಗಿದು ಉತ್ಸವ ಮುಗಿತಪ್ಪ, ವಿಸರ್ಜನೆ ಹೋಗೋಣ ಅಂದ್ರೆ ವಿಸರ್ಜನೆ ಹೋಗೋ ರಸ್ತೆನಲ್ಲಿ ಎಲ್ಲಿಂದ ಕಲ್ಲು ಬೀಳ್ತವೆ ಅಂತ ಆಕಾಶ ನೋಡಬೇಕು, ಯಾವ ಮಾಳಿಗೆ ಮೇಲಿಂದ ಕಲ್ಲು ಬೀಳುತ್ತೆ ಅಂತ. ಕೇವಲ ಒಂದು ದಾವಣಗೆರೆಗೆ ಇದು ಸೀಮಿತ ಆಗಿಲ್ಲ. ಆ ಕಡೆ ಹೋದ್ರೆ ನಾಗಮಂಗಲದಲ್ಲಿ ಇದೇ ನಡೆಯುತ್ತೆ, ಈ ಕಡೆ ನೋಡಿದ್ರೆ ಚಿತ್ರದುರ್ಗದಲ್ಲಿ ಅದೇ ಆಗತ್ತೆ, ಆ ಕಡೆ ನೋಡಿದ್ರೆ ಬೆಳಗಾವಿನಲ್ಲಿ ಈದ್ ಮಿಲಾದ್ನಲ್ಲಿ ಪ್ಯಾಲೆಸ್ಟೈನ್ ಧ್ವಜದ ರೀತಿಯಲ್ಲಿ ಶಾಮಿಯಾನ ಹಾಕ್ತಾರೆ. ಭಾರತ ದೇಶದ ಅನ್ನ ಉಣ್ತಾರೆ, ಭಾರತ ದೇಶದ ನೀರು ಕೊಡ್ತಾರೆ, ಭಾರತ ದೇಶದ ಸವಲತ್ತು ಪಡಿತಾರೆ. ನೋಡಿದರೆ ಪ್ಯಾಲೆಸ್ಟೈನ್ನ ರೀತಿಯದಾದಂಥ ಶಾಮಿಯಾನ ಹಾಕ್ತಾರೆ ಈದ್ ಮಿಲಾದ್ ಹಬ್ಬದಲ್ಲಿ. ಯಾವತ್ತಾದರೂ ಇವರ ಹಬ್ಬಗಳಿಗೆ ಹಿಂದೂ ಯುವಕರು ಹೋಗಿ ಕಲ್ಲು ಹೊಡೆದದ್ದು ಎಲ್ಲಿಯಾದರೂ ಸಾಕ್ಷ್ಯಾಧಾರಗಳಿದ್ರೆ ದಯವಿಟ್ಟು ನನಗೆ ನೀವು ತೋರಿಸ್ಬೇಕು.
ಅವರು ಸೌಹಾರ್ದತೆಯನ್ನು ನಡೆಸ್ತಾರೆ. ಸೌಹಾರ್ದತೆ ಅನ್ನೋ ಶಬ್ದ ನೋಡಿ ಹೆಂಗಿದೆ. ಹಿಂದೂಗಳು ಹಬ್ಬ ಮಾಡುವಾಗ ಈ ರೀತಿಯಾದಂಥ ತಾಪತ್ರಯ ಮಾಡೋದು, ಈ ರೀತಿ ಹತ್ಯೆಗೆ ಸಂಚನ್ನು ರೂಪಿಸುವುದು. ಅಂದರೆ ಭಾರತ ದೇಶದಲ್ಲಿ ಇನ್ನು ಮುಂದೆ ನೀವು ಅನ್ಯ ಕೋಮಿನವರ, ಶಾಂತಿ ಬಾಂಧವರ, ಮುಸಲ್ಮಾನರ ಅನುಮತಿಯನ್ನು ಪಡೆದು ಅವರು ಹ್ಞೂ ಅಂತ ಹೇಳಿದರೆ ನಡೆಸಬೇಕು. ಮುಂಚೆ ನಾವು ಸಣ್ಣವರಿದ್ದಾಗ ಹೇಗಿತ್ತು, ನೀವು ಯಾವುದೇ ಮೆರವಣಿಗೆಯನ್ನು ತೆಗೆದುಕೊಂಡು ಹೋಗಿ ನಮ್ಮ ಮಸೀದಿ ಮುಂದೆ ಮಾತ್ರ ನಮಾಜ್ ನಡೀತಾ ಇದ್ದರೆ, ನಮಾಜ್ ನಡಿಲಿ ನಡೀದೇ ಇರಲಿ, ಅಲ್ಲಿ ನಿಮ್ಮ ಬ್ಯಾಂಡ್ ಬಾಜ ನಿಲ್ಲಿಸ್ಬೇಕು. ಆಯಿತು ಅಂತ ಓಕೆ ಅಂತ ಎಲ್ಲರೂ ಅದರ ಪ್ರಕಾರ ನಡ್ಕೊಂಡು ಬರ್ತಾ ಇದ್ರು ಇಷ್ಟು ದಿವಸ. ಅದಾದ್ಮೇಲೆ ಶುರು ಆಯಿತು, ನೀವೆಲ್ಲೂ ಮಸೀದಿ ಆಸ್ಪಾಸಲ್ಲಿ ಎಲ್ಲೂ ಪೆಂಡಾಲ್ ಹಾಕಂಗಿಲ್ಲ, ಏಕೆಂದರೆ ಸೌಂಡ್ ಕೇಳ್ತದೆ ನಮಗೆ. ಅದಾಯಿತು. ಇನ್ನು ವಿಸರ್ಜನೆಯಲ್ಲಿ ನೀವು ಈ ರೀತಿ ಎಲ್ಲರೂ ಸೇರಿ ಮಾಡೋ ಹಾಗಿಲ್ಲ, ಯಾಕೆ ನಮ್ಗೆ ಸಹಿಸ್ಲಿಕ್ಕಾಗಲ್ಲ. ನೀವು ಈ ರೀತಿ ಸಂಭ್ರಮ ಆಚರಿಸೋದು ನಾವು ಸಹಿಸೋದಿಲ್ಲ, ಅದಕ್ಕೆ ನಾವು ಕಲ್ಲು ಹೊಡಿತೀವಿ. ಈ ಬಾರಿ ಯಾರು ಕಾರ್ಯಕರ್ತರಿದ್ದೀರಿ, ಯಾರು ಮುಖಂಡರಿದ್ದೀರಿ, ಅವ್ರನ್ನೇ ಮುಗಿಸ್ಬಿಟ್ರೆ ಮುಂದಿನ ಸಲ ಯಾರು ಮನೆಯಲ್ಲಿ ಅಪ್ಪ ಅಮ್ಮ ಕಳ್ಸಲ್ಲ. ಗಣೇಶೋತ್ಸವ ಕಳ್ಸೋದ್ರೆ, ಏ ಹೋದ್ಸಲ ಅವ್ನು ಸಾಯಿಸ್ಯಾರ, ಇವನ್ ಸಾಯಿಸ್ಯಾರ, ಇವ್ನ ಕಾಲು ಮುರಿದಾರ, ಅವ್ನ ಕಾಲು ಮುರಿದಾರ, ನೀನು ಹೋಗಿ ಮತ್ತೆ ಯಾಕೆ ಸಿಗಾಕೋತಿ ಅಂತ ಎಲ್ಲರೂ ಭದ್ರತೆ ಬಗ್ಗೆ ಆಲೋಚನೆ ಮಾಡ್ತಾರೆ, ಮುಂಜಾಗರೂಕತೆ ನೋಡ್ಕೋತಾರೆ, ಅವರವರ ಮಕ್ಕಳನ್ನ ಸೇಫ್ಟಿ ಮಾಡ್ಕೊಳಿಕ್ಕೆ ನೋಡ್ತಾರೆ. ತುಮಕೂರು ವಿಶ್ವವಿದ್ಯಾಲಯದ ಕುಲಸಚಿವೆ ಜಮ್ಜಮ್ ಅಂತ ಅವ್ರ ಹೆಸರು, ಅವರು ಆರ್ಡರ್ನ ಮಾಡಿಬಿಟ್ಟಿದ್ದಾರೆ, ಯಾರು ವಿಸರ್ಜನೆಯಲ್ಲಿ ಪಾಲ್ಗೊಳ್ಳಬಾರ್ದು. ಯಾಕೆ ಅಂತ ಹೋಗಿ ಕೇಳ್ತಾರೆ ಪತ್ರಿಕೆಯವರು, ಯಾಕ್ರಿ ನೀವು ನಿಮ್ಮ ಕಾಲೇಜು ವಿದ್ಯಾರ್ಥಿಗಳು ಯಾರು ಗಣಪತಿ ವಿಸರ್ಜನೆಯಲ್ಲಿ ಪಾಲ್ಗೊಳ್ಳಬಾರ್ದು ಅಂತಲ್ಲ, ಯಾಕೆ ಅಂತ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ, ಮುಂಜಾಗರೂಕತೆಯ ದೃಷ್ಟಿಯಿಂದ ನಾನು ಹೇಳಿರೋದು, ಗಲಾಟೆ ಆಗುವ ಸಂಭವ ಇದೆ ಅಂತ ನಮಗೆ ಮಾಹಿತಿ ಇದೆ. ನೋಡಿ, ಪೊಲೀಸರಿಗೆ ಮಾಹಿತಿ ಇಲ್ಲ, ಬೇಹುಗಾರಿಕೆ ದಳಕ್ಕೆ ಮಾಹಿತಿ ಇಲ್ಲ, ಸಿದ್ದರಾಮಯ್ಯಗೆ ಮಾಹಿತಿ ಇಲ್ಲ, ಜಿ ಪರಮೇಶ್ವರ್ ಮಾಹಿತಿ ಇಲ್ಲ, ಈ ಜಮ್ಜಮ್ಗೆ ಮಾಹಿತಿ ಇದೆ ಕುಲಸಚಿವೆಗೆ, ತುಮಕೂರು ವಿವಿಯ ಕುಲಸಚಿವೆ. ಆದ್ದರಿಂದ ನಿಮ್ಮನ್ನು ನಾವು ಹೊರಗಡೆ ಬಿಡೋದಿಲ್ಲ ಕ್ಯಾಂಪಸ್ಸಿಂದ, ಗಲಾಟೆ ಆದರೆ ಯಾರು ಜವಾಬ್ದಾರಿ? ಅಂದರೆ ಹಿಂದೂಗಳು ಇನ್ನು ಮುಂದೆ ಹೆದರಿಕೊಂಡು ಭಯಭೀತರಾಗಿ ಆತಂಕದಲ್ಲಿ ಎಲ್ಲ ಭದ್ರತೆಯನ್ನು ಇಟ್ಟುಕೊಂಡು ಹಬ್ಬಗಳನ್ನು ಆಚರಿಸಬೇಕು. ಅದು ರಾಮನವಮಿ ಇರಲಿ, ಶೋಭಾಯಾತ್ರೆ ಇರಲಿ, ವಿಜಯದಶಮಿ ಕಾರ್ಯಕ್ರಮ ಇರಲಿ, ಗಣೇಶ ಚೌತಿ ಇರಲಿ. ಗಣೇಶ ಚೌತಿಯಲ್ಲಂತೂ ಇವರ ಉಪಟಳವನ್ನು ಸಹಿಸಲಿಕ್ಕಾಗೋದಿಲ್ಲ. ಬೆಳಗಾವಿಲೂ ಗಲಾಟೆ, ನಾಗಮಂಗಲದಲ್ಲೂ ಗಲಾಟೆ, ಮಂಡ್ಯದಲ್ಲಿ ಗಲಾಟೆ, ತುಮಕೂರಲ್ಲಿ ಗಲಾಟೆ, ಚಿತ್ರದುರ್ಗ ಗಲಾಟೆ, ದಾವಣಗೆರೆಯಲ್ಲಿ ಗಲಾಟೆ. ಇನ್ನು ಯಾವ ಊರು ಉಳಿದಾವ ನಂಗೆ ಹೇಳಿ. ಅಂದರೆ ಹಿಂದೂಗಳ ಹಬ್ಬ ಆಚರಿಸಲಿಕ್ಕೆ ನಾವು ಬಿಡಬಾರದು ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಅವರಿಗೆ ತಾಕೀತು ಮಾಡಲಿಕ್ಕೆ ಸರ್ಕಾರ ದುರ್ಬಲಗೊಂಡಿದೆ. ಎಲ್ಲಿ ಓಟ್ ಹೋಗ್ಬಿಟ್ರೆ ಏನು ಮಾಡೋದು ಸಿದ್ದರಾಮಯ್ಯನವರು, ಜಿ ಪರಮೇಶ್ವರ್ ಅವರು? ಆಕಸ್ಮಿಕವಾಗಿ ಆದಂಥ ಗಲಾಟೆ ಅಂತ ನಾಗಮಂಗಲದಲ್ಲಿ ಜಿ ಪರಮೇಶ್ವರ್ ಅವರು ಹೇಳಿರೋದು. ಕಲ್ ತೂರಿದ್ರಲ್ಲ, ಪೆಂಡಾಲ್ ಮೇಲೆ ಹೊಡೆದಾಟ ಮಾಡಿದ್ರಲ್ಲ ಪೆಂಡಾಲ್ ಹತ್ರ ಬಂದು, ಅದೆಲ್ಲ ಆಕಸ್ಮಿಕವಾಗಿ ಆಗಿದ್ದಂತ ಒಂದು ರಾಜ್ಯದ ಗೃಹ ಸಚಿವ ಹೇಳಿದ ಮಾತಿದು.
ಹಿಂದೂಗಳ ವಿರುದ್ಧ ಈ ರೀತಿ ಷಡ್ಯಂತ್ರ ಮಾಡಿದರೆ ಹಿಡಿದು ಹೆಡಮುರಿಗೆ ಕಟ್ಟಿ ಹೊಡೆಯಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದರೆ ಉಸಿರು ಎತ್ತಲಾರ್ದ ಹಾಗೆ ನೋಡ್ಕೋಬೋದು. ಸರ್ಕಾರ ಮನಸ್ಸು ಮಾಡಬೇಕು. ಸರ್ಕಾರ ಇವತ್ತು ಯಾವ ರೀತಿ ಇದೆ ಕರ್ನಾಟಕದಲ್ಲಿ ಅಂತ ನಿಮ್ಗೆ ಗೊತ್ತಿದೆ. ನಾವು ಏನು ಹೇಳೋಣ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.